ಅಲ್ಕಸ್ವಾ ಫ್ರೆಂಡ್ಸ್ ಗ್ರೂಪ್ Mangaluru ಇದರ ನೇತೃತ್ವದಲ್ಲಿ ಸೌಹಾರ್ದ ಇಫ್ತಾರ್ ಕೂಟ ಎರಡನೇ ವರ್ಷದ ಈ ಸೌಹಾರ್ದ ಇಫ್ತಾರ್ ಕೂಟ ಇವತ್ತು 16ನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ಈ ಇಫ್ತಾರ್ ಕೂಟ ವಿಶೇಷವಾಗಿ Mangaluru ನಗರದ ಜನರ ಗಮನವನ್ನು ಸೆಳೀತಾ ಇದೆ ಮತ್ತು ಒಂದು ಇಡೀ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂತಹ ಒಂದು ಇಫ್ತಾರ್ ಕೇಂದ್ರವನ್ನು, ಉಚಿತ ಇಫ್ತಾರ್ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇಲ್ಲಿ ಇಫ್ತಾರಿಗೆ ಸುಮಾರು 400ರಿಂದ 500 ಜನ ಇಫ್ತಾರ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಭಾಗವಹಿಸ್ತಕ್ಕಂಥವರು ಹೆಚ್ಚಿನವರು ದುಡಿಯುವಂಥ ದಿನಗೂಲಿ ಕಾರ್ಮಿಕರು ಮತ್ತು Mangaluru ಗೆ ಬೇರೆ ಬೇರೆ ಕಾರ್ಯನಿಮಿತ್ತ Mangaluru ಗೆ ಬರುವಂಥವರು, ಅದೇ ರೀತಿಯಲ್ಲಿ ಉತ್ತರ ಭಾರತದ ಜನರು ಇಲ್ಲಿ ಬಂದು ದುಡಿಯುವಂಥ ವಲಸೆ ಕಾರ್ಮಿಕರು. ಅದರ ಜೊತೆಯಲ್ಲಿ ಈ ಹಬ್ಬದ ಈ ಸಂದರ್ಭದಲ್ಲಿ Mangaluru ಗೆ ಶಾಪಿಂಗ್ ಪರ್ಚೇಸಿಗಾಗಿ ಬರುವಂಥ ಜನರು ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಈ ಇಫ್ತಾರ್ ಕೂಟದಲ್ಲಿ ಉಪವಾಸವನ್ನು ಆಚರಿಸಿ ಇಫ್ತಾರ್ ಮಾಡುವಂಥವ್ರ ಜೊತೆಯಲ್ಲಿ ಸರ್ವಧರ್ಮದವರ ಜನರು ಕೂಡ ಬೆರೆತು ಇಫ್ತಾರ್ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಸೌಹಾರ್ದ ಇಫ್ತಾರ್ ಕೂಟವನ್ನು ನಡೆಸಿ ಈ ಇಫ್ತಾರ್ ಕೂಟದಲ್ಲಿ ಸರ್ವಧರ್ಮದ ಜನರನ್ನು ಕೂಡ ಒಳಗೊಂಡು ಈ ಇಫ್ತಾರ್ ಆಚರಿಸುವಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಅಲ್ಕಸ್ವಾ ಫ್ರೆಂಡ್ಸಿನ ಉದ್ದೇಶ ಈ ಒಂದು ಇಫ್ತಾರ್ ಕೂಟವನ್ನು ನಡೆಸ್ತಕ್ಕಂಥದ್ದು ಯಾವುದೇ ರೀತಿಯ ಸಾಧನೆ ಮಾಡುವ ಉದ್ದೇಶಕ್ಕಲ್ಲ ಅಥವಾ ಯಾವುದೇ ಒಂದು ಪ್ರಶಸ್ತಿಗಾಗಿ ಮಾಡುವಂಥ ಒಂದು ಕಾರ್ಯಕ್ರಮ ಅಲ್ಲ. ಇದೊಂದು ಚಾರಿಟಿ ಕಾರ್ಯಕ್ರಮ. ನಿರಂತರವಾಗಿ ಅಲ್ಕಸ್ವಾ ಫ್ರೆಂಡ್ಸ್ ವರ್ಷದ 365 ದಿನವೂ ಕೂಡ ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಅಂತ ನಡೆಸುವಂಥ ಕಾರ್ಯಕ್ರಮ. ರಂಜಾನ್ ಬರುವಂಥ ಸಂದರ್ಭದಲ್ಲಿ ಇಫ್ತಾರ್ ಮಾಡುವ ಮೂಲಕ ಎಲ್ಲ ಜನರನ್ನು ಒಳಗೊಂಡು ಮಾಡುವಂಥ ಈ ಕಾರ್ಯಕ್ರಮ. ಅಲ್ಕಸ್ವಾದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಇಫ್ತಾರ್ ಕೂಟದಲ್ಲಿ ದಿನನಿತ್ಯ 400ರಿಂದ 500 ಜನ ಭಾಗವಹಿಸ್ತಿದ್ರು ಕೂಡ ನಾವು ಯಾರಿಂದ ಕೂಡ ಸಾರ್ವಜನಿಕರಿಂದಾಗಲಿ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗಿ ಯಾವುದೇ ರೀತಿಯ ಡೊನೇಷನನ್ನು, ದೇಣಿಗೆಯನ್ನಾಗಲಿ, ಯಾವುದೇ ರೀತಿಯ ಫಲವಸ್ತುಗಳನ್ನಾಗಲಿ ನಾವು ಡೊನೇಷನ್ ರೂಪದಲ್ಲಿ ಪಡೆಯುತ್ತಾ ಇಲ್ಲ. ಅಲ್ಕಸ್ವಾ ಗ್ರೂಪಿನಲ್ಲಿರ್ತಕ್ಕಂಥ ಸಕ್ರಿಯ ಕೆಲವು ಸದಸ್ಯರು ಇದರಲ್ಲಿ ದೇಣಿಗೆ ಹಾಕಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥದ್ದು. ಈ ಇಫ್ತಾರ್ನ ಜೊತೆಯಲ್ಲಿ ನಾವು ಒಂದು ಸಂದೇಶವನ್ನು Mangaluru ಇನ ಜನತೆ ಕೊಡುವಂಥದ್ದು, ಒಂದು ಸೌಹಾರ್ದತೆ ಮತ್ತು ಸಹಬಾಳ್ವೆಗೆ ಒತ್ತು ಕೊಡುವಂಥ ಈ ಕಾರ್ಯಕ್ರಮ. ಇದರಲ್ಲಿ ಅತ್ಯಂತ ತಲ ಸಮುದಾಯದ ಮತ್ತು ಶೋಷಿತ ಸಮುದಾಯ ಮತ್ತು ತಳ್ಳಲ್ಪಟ್ಟಂಥವರನ್ನು ಗುರುತಿಸಿ ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾರೆ. ನಾಳಿನ ದಿನ ಆದಿವಾಸಿ ಕೊರಗ ಸಮುದಾಯದ ಬಂಧುಗಳು ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾರೆ, ದಲಿತ ಬಂಧುಗಳು ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಲ್ಲಿ ಹಿಂದೂ ಸಮುದಾಯದ ಅನೇಕ ಸಹೋದರರು ಈಗಾಗಲೇ ಭಾಗವಹಿಸ್ತಾರೆ, ಮತ್ತೆ ಮುಂದಿನ 15-14 ದಿನಗಳಲ್ಲಿ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಕ್ರೈಸ್ತ ಸಮುದಾಯದ ಬಂಧುಗಳು ಕೂಡ ಈ ಒಂದು ಇಫ್ತಾರ್ ಕೂಟದಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ಇದು ಯಾವುದೇ ರೀತಿಯ ಒಂದು ಪ್ರಚಾರದ ಹಪಾಹಪಿ ಇಲ್ಲದೆ 16 ದಿನ ನಿರಂತರವಾಗಿ ಯಶಸ್ವಿಯಾಗಿ ನಡೆದಿದೆ. ಯಾವುದೇ ಪ್ರಚಾರದ ಹಪಾಹಪಿ ಇಲ್ಲದೆ, ಯಾರ ಜೊತೆಯಲ್ಲಿ ಕೂಡ ದೇಣಿಗೆಯನ್ನು ಸಂಗ್ರಹಿಸದೆ ಇವತ್ತು ಈ ಒಂದು ಅಲ್ಕಸ್ವದ ಈ ಇಫ್ತಾರ್ ಕೂಟ ಯಶಸ್ವಿಯಾಗಿ ನಡೀತಾ ಇದೆ. ನಾಳೆ ಮುಂದಿನ ಎಲ್ಲ ಇಫ್ತಾರ್ ಕೂಟ ಕೂಡ ಇದೇ ರೀತಿಯಲ್ಲಿ ನಡೀತಾ ಇದೆ. ಯಾವುದೇ ರೀತಿಯಲ್ಲಿ ಕೂಡ ಇದು ಯಾರನ್ನ ಮೆಚ್ಚಿಸ್ಲಿಕ್ಕಾಗಿ ಅಥವಾ ಯಾರಿಂದಲೇ ಕೂಡ ಶ್ಲಾಘನೆಯನ್ನು ಗಿಟ್ಟಿಸ್ಲಿಕ್ಕಾಗಿ ನಡೆಸ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಇದು ಅಲ್ಕಸ್ವಾದ ಒಂದು ಚಾರಿಟಿ ಮತ್ತು ಸರ್ವಿಸಿನ ಕಾರ್ಯಕ್ರಮದ ಭಾಗವಾಗಿ ನಡೆಯುವಂಥ ಕಾರ್ಯಕ್ರಮ. ಇಲ್ಲಿ ಯಾರು ಕೂಡ ಡೊನೇಷನ್ ನೀಡಬೇಕಾಗಿಲ್ಲ, ಯಾರ ಹತ್ರ ಕೂಡ ಡೊನೇಷನ್ಗೆ ಹೋಗುವಂಥ ಪರಿಸ್ಥಿತಿ ಕೂಡ ಇಲ್ಲ. ಆ ರೀತಿಯಾಗಿ ಅಂತ ಯಾರಲ್ಲಿ ಕೂಡ ಕೈಚಾಚಿ ಮಾಡುವಂಥದ್ದಲ್ಲ. ಇದು ಅಲ್ಕಸ್ವದ ಗೆಳೆಯರು ಮಾಡ್ತಕ್ಕಂಥ ಒಂದು ಇಫ್ತಾರ್ ಕೂಟ. ಎಲ್ಲ ಸರ್ವಧರ್ಮದ ಜನರು ಒಳಗೊಂಡು ಈ ಒಂದು ಇಫ್ತಾರ್ ಕೂಟವನ್ನು ನಡೆಸ್ತಾ ಇದ್ದೇವೆ. ಈ ಮುಂದಿನ 14 ದಿನಗಳಲ್ಲಿ ಕೂಡ ಎಲ್ಲ ರೀತಿಯ ಸಹಕಾರವನ್ನು ನೀಡಬೇಕು ಅಂತ ನಾವು ಮಂಗಳೂರಿನ ಜನತೆಯಲ್ಲಿ ಕೋರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಮಂಗಳೂರಿನಲ್ಲಿ ಈ ಒಂದು ಇಫ್ತಾರ್ ಕೂಟದಲ್ಲಿ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ, KSRTCಯ ಬಸ್ ನೌಕರರು ಭಾಗವಹಿಸ್ತಾ ಇದ್ದಾರೆ, ಪೊಲೀಸರು ಇಲಾಖೆಯಲ್ಲಿ ದುಡಿಯುವಂಥವ್ರು ಭಾಗವಹಿಸ್ತಾರೆ. ಎಲ್ಲರನ್ನ ಒಳಗೊಂಡಂಥ ಒಂದು ಇಫ್ತಾರ್ ಆಚರಣೆಯನ್ನು ಬಹಳ ಯಶಸ್ವಿಯಾಗಿ ನಡೆಸ್ತಾ ಇದೆ. ಈ ರೀತಿಯ ಒಂದು ಯಶಸ್ವಿ ಕಾರ್ಯಕ್ರಮ ಆಗಲಿಕ್ಕೆ ಮಂಗಳೂರಿನ ಜನತೆ ಒಳ್ಳೆ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮುಂದೆ ನಿಮ್ಮ ಸಹಕಾರವನ್ನು ನಿರೀಕ್ಷಿಸ್ತಾ ಇದ್ದಾರೆ.